Rabindranath Tagore ಅವರು ಭಾರತ ಕಂಡ ಪ್ರಖ್ಯಾತ ಲೇಖಕ ಮತ್ತು ದಾರ್ಶನಿಕರು. ಇವರು ರಚಿಸಿದ Jana Gana Mana ಗೀತೆಯು ನಮ್ಮ ರಾಷ್ಟ್ರಗೀತೆಯಾಗಿ ಮನ್ನಣೆ ಪಡೆದಿದೆ. ಆದರೆ ನಮ್ಮ ರಾಷ್ಟ್ರಗೀತೆಯ ಕುರಿತು, Ravindranath Tagore ಅವರ ಕುರಿತು ಸಾಕಷ್ಟು ಸುಳ್ಳು ಆಪಾದನೆಗಳನ್ನು ಮಾಡಲಾಗುತ್ತಿದೆ. ಇತ್ತೀಚೆಗೆ 1913ರಲ್ಲಿ Ravindranath Tagore ಅವರಿಗೆ ನೊಬೆಲ್ ಪ್ರಶಸ್ತಿ ನೀಡಿದಾಗ ನೊಬೆಲ್ ಪ್ರಶಸ್ತಿ ಆಯ್ಕೆ ಸಮಿತಿಯ ಅಧ್ಯಕ್ಷರಾಗಿದ್ದ ಐದನೇ ಕಿಂಗ್ ಜಾರ್ಜ್ ಅವರನ್ನು ಶ್ಲಾಘಿಸಿ Ravindranath Tagore ಅವರು Jana Gana Mana ಹಾಡನ್ನು ಬರೆದಿದ್ದಾರೆ ಎಂದು ರಾಜೀವ್ ದೀಕ್ಷಿತ್ ಎಂಬ ಭಾಷಣಕಾರ ಮತ್ತು ಹಿಂದೂ ಕಾರ್ಯಕರ್ತ ತಮ್ಮ ಯೂಟ್ಯೂಬ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ.
तो बताया गया Rabindranath Tagore ने लिखा, तो उनका नाम वाम सब ले गया और वो व्यक्ति नोबेल प्राइज देने वाली कमेटी का चेयरमैन था, तो Rabindranath Tagore को इनाम में नोबेल पीस प्राइज उसने दे दिया।
ಆದರೆ ಸತ್ಯವೇನೆಂದರೆ 1911ರ ಕಾಂಗ್ರೆಸ್ ಅಧಿವೇಶನದಲ್ಲಿ ಒಂದೇ ದಿನ ಎರಡು ಹಾಡುಗಳನ್ನು ಪ್ರದರ್ಶಿಸಲಾಯಿತು. ಒಂದು Ravindranath Tagore ಅವರ Jana Gana Mana, ಮತ್ತೊಂದು ರಾಮಾನುಜ ಚೌಧರಿ ಅವರು ವಿಶೇಷವಾಗಿ ಐದನೇ ಕಿಂಗ್ ಜಾರ್ಜ್ಗಾಗಿ ಬರೆದ ಹಾಡನ್ನು ಪ್ರದರ್ಶಿಸಲಾಯಿತು. ಆದಾಗ್ಯೂ ಕೆಲವು ಇಂಗ್ಲಿಷ್ ಮಾಧ್ಯಮ ವರದಿಗಳು Tagore ರ ಹಾಡನ್ನು ಐದನೇ ಕಿಂಗ್ ಜಾರ್ಜ್ ಅವರ ಗೌರವಾರ್ಥವಾಗಿ ಹಾಡಲಾಗಿದೆ ಎಂದು ತಪ್ಪಾಗಿ ಹೇಳಿವೆ. ಇದಲ್ಲದೆ The Historical Record of the Imperial Visit to India 1911 ದಾಖಲೆಯಲ್ಲಿ Ravindranath Tagore ರಾಜಮನೆತನವನ್ನು ಸ್ವಾಗತಿಸಲು ನಿರ್ದಿಷ್ಟವಾಗಿ ಹಾಡನ್ನು ಸಂಯೋಜಿಸಿದ್ದಾರೆ ಎಂದು ಎಲ್ಲಿಯೂ ಉಲ್ಲೇಖಿಸಲಾಗಿಲ್ಲ. Ravindranath Tagore ಅವರು 1937 ಮತ್ತು 1939ರಲ್ಲಿ ಬರೆದ ಪತ್ರಗಳಲ್ಲಿ ಐದನೇ ಕಿಂಗ್ ಜಾರ್ಜ್ ಅನ್ನು ಸ್ತುತಿಸುವ Jana Gana Mana ಹಾಡನ್ನು ತಾವು ಬರೆದಿಲ್ಲ ಅಥವಾ ಸಂಯೋಜಿಸಿಲ್ಲ ಎಂದು ಹೇಳಿದ್ದಾರೆ ಮತ್ತು ಹಾಡಿನಲ್ಲಿನ ಅಧಿನಾಯಕ ಪದವು ಐದನೇ ಕಿಂಗ್ ಜಾರ್ಜ್ ಅನ್ನು ಉಲ್ಲೇಖಿಸುವುದಿಲ್ಲ ಎಂದು ಹೇಳಿದ್ದಾರೆ. 1913ರಲ್ಲಿ Ravindranath Tagore ಅವರಿಗೆ ಸಾಹಿತ್ಯದಲ್ಲಿ ನೊಬೆಲ್ ಪ್ರಶಸ್ತಿ ನೀಡಿದಾಗ ಹೆರಾಲ್ಡ್ ಗೇಬ್ರಿಯಲ್ ಜಾರ್ನೆ Swedish Academy ಯ ನೊಬೆಲ್ ಸಮಿತಿಯ ಅಧ್ಯಕ್ಷರಾಗಿದ್ದರು. Ravindranath Tagore ಅವರಿಗೆ ನೊಬೆಲ್ ಪ್ರಶಸ್ತಿಯನ್ನು ಪ್ರದಾನ ಮಾಡುವಾಗ 1913ರ ಡಿಸೆಂಬರ್ 10ರಂದು ಹೆರಾಲ್ಡ್ ಜಾರ್ನೆ ಮಾಡಿದ ಪ್ರಶಸ್ತಿ ಪ್ರದಾನ ಸಮಾರಂಭದ ಭಾಷಣವನ್ನು ಇಲ್ಲಿ ಕಾಣಬಹುದು. 1913ರಲ್ಲಿ Ravindranath Tagore ಅವರಿಗೆ ನೊಬೆಲ್ ಪ್ರಶಸ್ತಿ ನೀಡಿದಾಗ ಐದನೇ ಕಿಂಗ್ ಜಾರ್ಜ್ Swedish Academy ಯ ನೊಬೆಲ್ ಸಮಿತಿಯ ಅಧ್ಯಕ್ಷರಾಗಿರಲಿಲ್ಲ. ಹಾಗಾಗಿ ರಾಜೀವ್ ದೀಕ್ಷಿತ್ ಅವರ ಪ್ರತಿಪಾದನೆ ಸುಳ್ಳಾಗಿದೆ.
Kannada Fact Check ಸುಳ್ಳು ಸುದ್ದಿಗಳನ್ನ ಬಯಲುಗೊಳಿಸುವ ಪ್ರಯತ್ನವಾಗಿದೆ. ಯಾವುದೇ ಸಂದೇಶದ ಬಗ್ಗೆ ಸಂದೇಹ ಬಂದರೆ ನಮಗೆ ಕಳುಹಿಸಿ, ಫ್ಯಾಕ್ಟ್ ಚೆಕ್ ಪ್ರಕಟಿಸುತ್ತೇವೆ. ನಮ್ಮ ವಿಡಿಯೋ ಪೋಸ್ಟರ್ಗಳನ್ನ ಶೇರ್ ಮಾಡುವ ಮೂಲಕ ಬೆಂಬಲಿಸಿ.